ಎಲ್ಲ ಮನೆಗೂ ಸರಿಯಾಗಿ ಹಾಕು.
ಸರಸರ ಸರಿಯುವ ಬೆರಳುಗಳಿಗೆ ಸೊಗಸಾದ ವ್ಯಾಯಾಮ. ಹುಣಿಸೆ ಬೀಜ ಕವಡೆಗಳೇ ಸಾಕು ಕಣೆ ಆಡಲು ಅಳಗುಳಿ ಮಣೆ.
ಈ ಮನೆಗೆ ಹಾಕದೇನೆ? ಇಲ್ಲಿ ಇಲ್ಲಿ ನನ್ಗೆ ಎಷ್ಟೊಂದ್ ಕಾಯಿ.
ಆಟಕ್ಕೆ ಕುಳಿತರೆ ಹಗಲು ರಾತ್ರಿ, ರಾತ್ರಿ ಹಗಲು. ಮನೆ ಮಂದಿಯ ಕೂಟ, ಬರೆದ ಮನೆಯಲ್ಲಿ ಕಾಯಿಗಳ ಸೆಣಸಾಟ, ಚೌಕಾಭಾರ.
ಲಘು ಆಡೆಯವ.
ಚಪ್ಪಾಳೆಯಲ್ಲಿ ಸೋತವಳು ಓಡಿ ಹಿಡಿಯಬೇಕಿಲ್ಲಿ ಜೂಟಾಟದಲ್ಲಿ. ಬಿರುಸಿನ ಓಟದ ನೋಟ, ಕೈಗೆ ಸಿಕ್ಕದೆ ನುಣುಚಿಕೊಳ್ಳುವ ಅತಿ ಸುಲಭದಾಟ ಜೂಟಾಟ. ಸಣ್ಣ ಬಟ್ಟೆಯ ತುಂಡು ಕಟ್ಟಿದಾಗ ಕತ್ತಲು, ಆದರೆ ತೆರೆದ ಕಿವಿ. ತಪ್ಪಿಸಿಕೊಳ್ಳುವವರ ಸುಳಿವು ಹಿಡಿಯುತ್ತಾ ಅವರತ್ತ ಓಟ, ಬಲು ಮೋಜಿನಾಟ, ಕಣ್ಣು ಕಟ್ಟಾಟ. ಕಲ್ಲಿನೊಂದಿಗೆ ಕೈಯ ಕಸರತ್ತು, ಜೊತೆಗೊಂದು ಹಾಡಿನ ಸುತ್ತು, ಕುಳಿತಲ್ಲೇ ಒಂಟಿ ಜೋಡಿಗಳ ಊಹೆಯ ಮಸಲತ್ತು, ಗೊತ್ತಾಗದ ಕಳೆದ ಹೊತ್ತು ಅಣೆಕಲ್ಲಾಟ.
ಕಾಂಚಿನ ಮಿನ ಮಿನ ಡಾಮ್
ಕುಳಿತಲ್ಲೇ ಹಾಡಿನ ಪ್ರಯೋಗ ಕೈಯ ಮೇಲೆ, ಭಾಷೆಯ ಪಾಠ ಹತ್ತಿ ಕಟಿಗಿ ಅವಲಕ್ಕಿ ಪವಲಕ್ಕಿ.
ಕಾಯಿನ್ ಪೊಟ ಅವಲಕ್ಕಿ ಪವಲಕ್ಕಿ ಕಾಂಚಿನ ಮಿನ ಮಿನ ಡಾಮ್ ಡೂಮ್. ದಡ ಕೆರೆ ಕೆರೆ ದಡ ಕೆರೆ ದಡ ಕೆರೆ ದಡ ಕೆರೆ ದಡ
ಕೇಳುವ ಶಬ್ದಕ್ಕೆ ನೆಟ್ಟ ಕಿವಿ ಮನಸ್ಸು, ಶಬ್ದಕ್ಕೆ ತಕ್ಕ ಹೆಜ್ಜೆ ಹಾಕಬೇಕಾದ ತಪಸ್ಸು, ಕಿವಿಗೆ ಚುರುಕಿನ ಮಿದುಳಿಗೆ ಜಾಗ್ರತೆಯ ಪಾಠ ಹೇಳು ಆಟ ಕೆರೆದಡದಾಟ.
ಕೆರೆ ದಡ ಕೆರೆ ದಡ ಕೆರೆ ದಡ ಕೆರೆ ದಡ ದಡ ದಡ.
ಕತ್ತರಿಯ ಕೈ, ಬಿಗಿಯಾದ ಹಿಡಿತ, ಗಿರಿಗಿಟ್ಟಲೆ ಸುತ್ತುವ ಆಕಾಶ, ಬೆಸೆದ ಗೆಳತಿಯರ ಬಂಧ ಸಕ್ಕಾಸರಗಿ.
ಐವತ್ತೆರಡು, ಐವತ್ಮೂರು, ಐವತ್ನಾಲ್ಕು, ಐವತ್ತೈದು, ಐವತ್ತಾರು, ಐವತ್ತೇಳು, ಐವತ್ತೆಂಟು, ಐವತ್ತೊಂಬತ್ತು, ಅರವತ್ತು, ಅರವತ್ತೊಂದು, ನೂರ ನಾಲ್ಕು, ನೂರ ಐದು, ನೂರ ಆರು, ನೂರ ಏಳು, ನೂರ ಎಂಟು, ನೂರ ಒಂಬತ್ತು, ನೂರ ಹತ್ತು.
ಪುಟ್ಟ ಪಾದಗಳಿಗೆ ಅನಾಯಾಸದ ಆಯಾಮ, ಹಗ್ಗದ ಹಾಯ್ದಾಟಕ್ಕೆ ಮೈಯ ಹಾರಾಟದ ಜೋಡಣೆ, ಅಲ್ಲದೆ ಲೆಕ್ಕದ ಒಕ್ಕಣೆ, ಜೊತೆ ಜೊತೆಗೆ ಹಗ್ಗದಾಟ. ಕಲ್ಲು ಜೋಡಿಸಬೇಕು ಸರಸರ, ನಿಧಾನ ಮಾಡಿದಲ್ಲಿ ಚೆಂಡಿನ ಹೊಡೆತದ ರುಚಿ. ಮೈಯ ಬಗ್ಗಿಸಿ ತಪ್ಪಿಸಿಕೊಳ್ಳುವ ಚಾಕಚಕ್ಯತೆ ಬೇಡುತ್ತದೆ ಈ ಆಟ ಲಗೋರಿಯಾಟ.
ಕೋಲು, ದಾರಿಯ ಕಲ್ಲು, ಕೋಲು ಎಗರಿಸುವ ಜೋರು ಎಲ್ಲಾ ಸೇರಿ ಕೋಲು ಹಾರಿಸುತ್ತಾ ಸರಿಯುವುದು ದಾರಿ. ಸೋತವ ಕುಂಟಬೇಕು ಸರಿದ ದಾರಿ. ಕಲ್ಲ ಮೇಲಿಲ್ಲದ ಕೋಲನ್ನು ಹಿಡಿದರೆ ಗೆದ್ದೆ, ಇಲ್ಲ ಕುಂಟಿ ಕುಂಟಿ ಬಟ್ಟೆಯಾದೀತು ಒದ್ದೆ ಕಲ್ಲುಪರಾಣಿ ಆಟದಲ್ಲಿ. ಸಣ್ಣ ಸಣ್ಣ ಬಣ್ಣ ಬಣ್ಣದ ಗೋಲಿಗಳೊಂದಿಗೆ ಸರಸ, ಕಣ್ಣ ಗುರಿ, ಬೆರಳ ಶಕ್ತಿಗಳ ಪ್ರಯೋಗ. ಜಾಗ ಯಾವುದಾದರೂ ಆದೀತು, ಮೈ ತರಚಿಸಿಕೊಂಡು ದೇಕ ಬೇಕಾದೀತು ಸೋತು. ಇದು ಗೋಲಿ ಆಟ.
ರೆಡಿ ಬಿಸ್
ಬಡಿದರೆ ಎಗರುವ ಚಿನ್ನಿ, ಬಡಿಯಲು ದಾಂಡು, ಬೀಸಿ ಹೊಡೆಯುವ ಜೋರು, ಗಾಳಿಯಲ್ಲಿ ಹಿಡಿಯಲು ತಯಾರು.
ಡಬಲ್
ಹೊಡೆದ ದೂರಗಳ ಅಳತೆ ಲೆಕ್ಕಗಳೊಂದಿಗೆ ಗಣಿತದ ಪಾಠ. ತರಹೆವಾರಿಯಾಗಿ ಆಡಬಲ್ಲ ಆಟ ಚಿನ್ನಿ ದಾಂಡಾಟ.
ಆರು ಏಳು ಎಂಟು.
ಗೀಟಿನ ಕೋಟೆಯ ಮಧ್ಯೆ ಒಂಟಿ ಕಾಲಿನಲ್ಲಿ ಕುಂಟು, ಹಿಡಿಯಲು ಬಂದರೆ ತಪ್ಪಿಸಿಕೊಳ್ಳುವ ಮೋಜು. ಮೈಕೈ ಕಾಲಿಗೆ ಅನಾಯಾಸದ ಆಯಾಮ, ಅಂಗಳದಲ್ಲಿ ಆಟ ಕುಂಟಾಟ.
ವಾಪಟಿ
ಭಾರ ಹೊರಲು ಎಳೆಯ ವಯಸ್ಸಲ್ಲೇ ಅಭ್ಯಾಸ. ಅತಿ ಸರಳವಾದ ಮುಗ್ಧರ ಆಟ ಅವ್ವ ಅಪ್ಪಚ್ಚಿ.
ನಾನು ಎಗರಿಸ್ಬಿಡ್ತೀನಿ ಬೇಗ.
ಸಣ್ಣ ಬುಗುರಿಗೆ ದಾರ ಸುತ್ತುವ ಕೈಚಳಕ, ಹೊಡೆಯುವ ಗುರಿ, ಬೀಳುವ ಗುನ್ನ. ರಭಸದಲ್ಲಿ ತಿರುಗುವ ಬುಗುರಿಗೆ ದಾರದ ಪಾಶ ಹಾಕಿ ಎತ್ತಿ ಗಾಳಿಯಲ್ಲಿ ಹಿಡಿಯುವ ಚಾಲಾಕು ಅಪಿಟ್. ಹಲವು ಬಗೆಯ ಆಟ ಬಣ್ಣದ ಬುಗುರಿಯಾಟ.
ಬೇಗ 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 ಬೇಗ.
ಸುತ್ತರು ಬೇಗ ಫಾಸ್ಟ್ ಆಗಿ.
ಸುತ್ತ ಬೇಗ ಬೇಗ. ಆ ಇಡು ಅಪಿ.
ಗಾಳಿಯಲ್ಲಿ ತೇಲುವ ಮೋಜೋ ಮೋಜು ಉಯ್ಯಾಲೆ. ಮರವೇರಿದ ಮಂಗಗಳು, ಎಸೆದ ಕಡ್ಡಿ ತರಲು ಸಮಯದ ಬಿಡುವು. ಹಿಡಿಯಲು ಬಂದರೆ ಮತ್ತೆ ಮೇಲೇರು, ಇಲ್ಲ ಜಿಗಿದು ಮುಟ್ಟು ಕಡ್ಡಿಯ ಚೂರು. ಮರ ಏರುವ ಜಿಗಿಯುವ ಮೋಜಿನಾಟ ಮರಕೋತಿಯಾಟ. ಜಿಂಕೆಯ ಓಟ, ಗೆರೆ ತಪ್ಪಿಸಿ ಅತ್ತ ಇತ್ತ ಹಾಯುವ ಚಾಕಚಕ್ಯತೆಯ ಕೊಕ್ಕೊಟ್ಟು ಸೂಕ್ತ ಸಮಯದಲ್ಲಿ ಜೊತೆಗಾತಿಯ ಸಹಾಯ ಪಡೆಯುವ ಸಂಘಶಕ್ತಿಯ ಅರಿವು ಮೂಡಿಸುವ ಓಟದ ವ್ಯಾಯಾಮದಾಟ ಕೊಕ್ ಆಟ.
ಆಕಾಶದತ್ತ ಜೀಕಿ ಹರ್ಷದ ಮಾಲೆ ಉಯ್ಯಾಲೆ. ಇನ್ನು ಪಗಡೆಯಾಟದಲ್ಲಿ ಸೆಣಸು. ನಾರಿ ಧಾರುಣಿ ಸಿರಿಯನ್ನೆಲ್ಲ ಮರೆಸುವ ಮೋಹ.
ಆರು.
ಹೇಳ ಹೊರಟರೆ ಮಹಾಭಾರತ.
ಯುಗ ಬಿದ್ರೆ ಗೆದ್ದೆ.
ದಾಳ ಕವಡೆಗಳ ಪ್ರಯೋಗ, ಕಾಯಿಗಳ ನಡೆಯ
ಹಾ.
ಏನ್ ಬೆರಳೆ ಹಾಕ್ತಿದಲ್ಲ.
ಅತಿ ಹಳೆಯ ನೆಂಟಿನಾಟ ಪಗಡೆಯಾಟ.
ಆ ಕಡಿಗೂ ದಂಡ ಆಟ ಆಗ್ತದ ನೋಡು. ಆ?
ನಾ ಗೆಲ್ತೇನೆ.
ಹಾ, ಹೋತಲ್ಲ.
ಓ,
ಓಹೋ.
ಏನವ ಏನಾತು?
ಕಡಿಮೆ ಹುಲಿಗಳನ್ನು ಹೆಚ್ಚು ಹಸುಗಳು ಕಟ್ಟಿಹಾಕಬೇಕು. ಬುದ್ಧಿವಂತಿಕೆಗೆ ಇಲ್ಲಿ ಭಾರಿ ಕೆಲಸ. ಆಟಕ್ಕೆ ಕುಳಿತರೆ ಮರೆವುದು ದಿನದ ಕೆಲಸ. ಹುಲಿ ಹಸುವಿನಾಟ.